ನಮಸ್ಕಾರ. ಕೆಲಸಕ್ಕೆ ಹೋಗದೆ, ಕೆಲಸ ಮಾಡದೆ, ಆರಾಮಾಗಿ ಮನೆಯಲ್ಲೇ ಕುಳಿತು ತಿಂಗಳಿಗೆ ಸಾವಿರಾರು ಗಟ್ಟಲೆ, ಲಕ್ಷಗಟ್ಟಲೆ ಹಣ ದುಡಿಯುವ ರಾಶಿ ನಕ್ಷತ್ರದವರು ಯಾರ್ಯಾರು? ಕೆಲಸಕ್ಕೆ ಹೋಗಲ್ಲ, ನಾನು ಕೆಲಸನೇ ಮಾಡಲ್ಲ ಅಂತಾರೆ, ಕೆಲಸಕ್ಕೆ ಹೋಗಲ್ಲ ಅಂತಾರೆ, ಜಾಬೇ ಮಾಡಲ್ಲ, ಉದ್ಯೋಗ ಮಾಡಲ್ಲ, ಯಾವ ವ್ಯಾಪಾರನೂ ಮಾಡಲ್ಲ, ಯಾವ ಬಿಸ್ನೆಸ್ಸೂ ಮಾಡಲ್ಲ, ಯಾವ ಕೃಷಿ ವ್ಯವಸಾಯನೂ ಮಾಡಲ್ಲ ಅಂತಾರೆ. ಟೋಟಲಿ ಮನೇಲಿ ಕುತ್ಕೊಂಡು ಕೆಲಸಕ್ಕೆ ಹೋಗದಲೇ, ಆರಾಮಾಗಿ ಕೆಲಸ ಮಾಡದಲೇ ತಿಂಗಳಿಗೆ ಸಾವಿರಾರು ಗಟ್ಟಲೆ, ಲಕ್ಷಾನ್ಗಟ್ಟಲೆ ಹಣ ದುಡಿಯುವ ಏಕೈಕ ರಾಶಿ ನಕ್ಷತ್ರದವರು ಯಾರ್ಯಾರು ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಏನಪ್ಪ ಗುರುಗಳು ಹಿಂಗೆ ಹೇಳ್ತಿದ್ದಾರೆ, ಆಶ್ಚರ್ಯ ಆಗ್ಬೋದಲ್ಲ, ವಂಡರ್ ಅನ್ನಿಸ್ತಿದೆಯಲ್ಲ, ಆಶ್ಚರ್ಯ ಅನ್ನಿಸ್ತಿದೆಯಲ್ಲ. ಅಲ್ಲ, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಿದರೆ ದುಡ್ಡು ಬರೋದು ಕಷ್ಟ ಇದೆ, ಜೀವನ ಮಾಡೋದು ಕಷ್ಟ ಇದೆ. ಎಷ್ಟು ಲಕ್ಷ ಲಕ್ಷ ದುಡಿದ್ರು ಜೀವನ ಮಾಡೋದು ಕಷ್ಟ. ಎಷ್ಟು ದುಡಿದ್ರೂ ಕೈನಲ್ಲಿ ದುಡ್ಡು ನಿಲ್ಲಲ್ಲ. ಒಂದು ಮನೆ ಕಟ್ಟಿಸ್ಬೇಕು, ಸೈಟ್ ತಗೊಬೇಕು, ಅಪಾರ್ಟ್ಮೆಂಟ್ ತಗೊಬೇಕು, ಮಕ್ಕಳು ಮದುವೆ ಮಾಡಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸ, ಎಜುಕೇಷನ್ನು, ಹೈಯರ್ ಎಜುಕೇಷನ್ಸ್ ಮಾಡಿಸ್ಬೇಕು, ಅನಾರೋಗ್ಯ ಸಮಸ್ಯೆ ಬಂದರೆ ಲಕ್ಷಗಟ್ಟಲೆ ಆಸ್ಪತ್ರೆಗೆ ಇಡಬೇಕು. ಒಂದು ವ್ಯಾಪಾರ ಬಿಸ್ನೆಸ್ಸು ಸ್ಟಾರ್ಟ್ ಮಾಡಬೇಕಂದ್ರೆ ಬರೀ ಮಳಿಗೆಗಳಿಗೆ ಲಕ್ಷಗಟ್ಟಲೆ ಅಡ್ವಾನ್ಸ್ ಕೊಡಬೇಕು. ಸಿಕ್ಕಾಬಟ್ಟೆ ಬಾಡಿಗೆಗಳು. ಏನು ಮಾಡಬೇಕಪ್ಪ ಅಂತ ನಾವು ಚಿಂತೆಯಲ್ಲಿ ಕುತ್ಕೊಂಡಿದ್ರೆ, ಇವ್ರು ನೋಡಿದರೆ ಕೆಲಸಕ್ಕೆ ಹೋಗದಲೇ, ಕೆಲಸ ಮಾಡ್ದಲೇ, ಮನೆಯಲ್ಲೇ ಕುಳಿತು ತಿಂಗಳಿಗೆ ಲಕ್ಷ ಲಕ್ಷ ಹಣ ದುಡಿಯುವ ರಾಶಿ ನಕ್ಷತ್ರಗಳು ಅಂತ ಬೇರೆ ಟೈಟಲ್ ಬೇರೆ ಹಾಕಿದ್ದಾರೆ. ಇವ್ರು ಏನನ್ನ ಬುಲ್ಡೆ ಗಿಲ್ಡೆ ಬಿಡ್ತಾರಾ ಅಂತ ನಿಮಗೆ ವಂಡರ್ ಅನ್ನಿಸ್ಬೋದು, ಆಶ್ಚರ್ಯ ಅನ್ನಿಸ್ಬೋದು. ಖಂಡಿತವಾಗ್ಲು ಈ ರಾಶಿ ನಕ್ಷತ್ರದ ಇದ್ದೇ ಇರ್ತಾರ್ರಿ, ಖಂಡಿತವಾಗ್ಲೂ ಇದ್ದೇ ಇರ್ತಾರೆ. ಯಾವ್ಯಾವ ರಾಶಿ ನಕ್ಷತ್ರದರಂತ ಮೊದಲು ಹೇಳ್ತೀನಿ, ಆಮೇಲೆ ವಿಚಾರಕ್ಕೆ ಬರ್ತೀನಿ. ವಿಡಿಯೋ ಪೂರ್ತಿ ನೋಡ್ಬೇಕು ನೀವು. ವಿಡಿಯೋಗಳು ಪೂರ್ತಿ ನೋಡಿದರೆ ಮಾತ್ರ ಗೊತ್ತಾಗುತ್ತೆ. ಅರ್ಧಂಬರ್ಧ ನೋಡಿದರೆ ಅರ್ಧಂಬರ್ಧನೇ ಆಗುತ್ತೆ. ಎಷ್ಟೋ ಸಾರಿ ಹೇಳ್ತಿರ್ತೀನಿ, ನಾವು ಜ್ಯೋತಿಷಿಗಳು ದೇವರಲ್ಲ, ನಾವು ಪವಾಡ ಮಾಡೋ ಜ್ಯೋತಿಷಿಗಳಲ್ಲ, ಜಸ್ಟ್ ಮಾರ್ಗದರ್ಶನ ಮಾಡೋ ಅಂತ ಜ್ಯೋತಿಷಿಗಳಷ್ಟೇ. ನಾವು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಯಾವ್ಯಾವ ರಾಶಿ ನಕ್ಷತ್ರದವರು ಮೊದಲು ಹೇಳ್ತೀನಿ, ನಂತರ ವಿಚಾರಕ್ಕೆ ಬರ್ತೀನಿ. ಈ ಮೀನ ರಾಶಿ ರೇವತಿ ನಕ್ಷತ್ರದವರು, ಈ ಮೇಷರಾಶಿ ಭರಣಿ ನಕ್ಷತ್ರದವರು, ಈ ಮೇಷರಾಶಿ ಅಶ್ವಿನಿ ನಕ್ಷತ್ರದವರು, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಕಟಕ ರಾಶಿ ಆಶ್ಲೇಷ, ವೃಶ್ಚಿಕ ರಾಶಿ ಜ್ಯೇಷ್ಠ, ಧನಸ್ಸು ರಾಶಿ ಪೂರ್ವಾಷಾಢ, ಮಕರ ಶ್ರವಣ ನಕ್ಷತ್ರ, ಮಕರ ಉತ್ತರಾಷಾಢ ನಕ್ಷತ್ರ, ಕುಂಭ ಶತಭಿಷ ನಕ್ಷತ್ರ, ಮೀನ ರಾಶಿ ಪೂರ್ವಭಾದ್ರ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರದವರು. 100ಕ್ಕೆ 10ರಿಂದ 20% ಆಫ್ the people's, 100ಕ್ಕೆ 10%ಇಂದ 20% ಆಫ್ the people's ಖಂಡಿತವಾಗ್ಲೂ ಈ ರಾಶಿ ನಕ್ಷತ್ರದವರು ಕೆಲಸಕ್ಕೆ ಹೋಗದೆ, ಕೆಲಸ ಮಾಡ್ದಲೇ, ಯಾವುದೇ ವ್ಯಾಪಾರ ಬಿಸ್ನೆಸ್ ಮಾಡ್ದಲೇ, ಯಾವುದೇ ಕೃಷಿ ವ್ಯವಸಾಯ ಮಾಡ್ದಲೇ, ಯಾವುದೇ ಕೆಲಸ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ವ್ಯವಸಾಯ ಕೃಷಿ ಮಾಡ್ದಲೇ ಮನೆಯಲ್ಲೇ ಕುಳಿತು ತಿಂಗಳಿಗೆ ಸಾವಿರಾರು ಗಟ್ಟಲೆ ಲಕ್ಷಗಟ್ಟಲೆ ಹಣ ದುಡಿಯುವ ಏಕೈಕ ರಾಶಿ ನಕ್ಷತ್ರದವರು ಅಂತೀನಿ. ಹೆಂಗೆ ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. Share market business, mutual fund, SIP, intraday. Share market ಬಿಸ್ನೆಸ್ಗಳು ಜಾಸ್ತಿ ರನ್ ಮಾಡ್ತಿರ್ತಾರೆ. Mutual fund, SIP, intraday, share ಮಾರ್ಕೆಟಲ್ಲಿ ಸಿಕ್ಕಾಬಟ್ಟೆ ಇನ್ವಾಲ್ವ್ಮೆಂಟು ಇವರು ತೊಡ್ಕೊಂಬಿಟ್ಟಿರ್ತಾರೆ. ಏನು ಕೆಲಸ ಮಾಡ್ದಲೆ ಮನೆಯಲ್ಲೇ ಕೂತ್ಕೊಂಡು ತಿಂಗಳಿಗೆ ಸಾವಿರಾರು ಗಟ್ಟಲೆ ಲಕ್ಷಗಟ್ಟಲೆ ದುಡಿಯುವ ರಾಶಿ ನಕ್ಷತ್ರದವರು ತುಂಬ ಜನ ನೋಡಿದ್ದೀನಿ. ಅರ್ಥ ಆಯ್ತಾ? ಎಸ್ಪೆಷಲಿ 100ಕ್ಕೆ 10ರಿಂದ 20% ಆಫ್ the people's ಈ ರಾಶಿ ನಕ್ಷತ್ರದವರು. ಯಾಕೆಂದರೆ ಇವರಿಗೆಲ್ಲ ಯಾವುದೇ ಲಗ್ನ ಆಗಿರಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಈ ಒಂದನೇ ಮನೆ ನಾನು ಅನ್ನೋ ಮನೆ, ಈ ಮೂರನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ, ಜೊತೆಗೆ ಎಂಟನೇ ಮನೆ, 12ನೇ ಮನೆ, ಇವೆಲ್ಲ ಬಂದ್ಬಿಡ್ತು ಅಂದರೆ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ, ಎಂಟನೇ ಮನೆ, 12ನೇ ಮನೆ ಬಂದ್ಬಿಡ್ತು ಅಂತಂದರೆ ಶಾರ್ಟ್ಕಟ್ ರೂಟಲ್ಲಿ ದುಡ್ಡು ಮಾಡಿಬಿಡೋಣ ಅಂತಾರೆ. Shortcut route ಐದನೇ ಮನೆ, ಒಂಬತ್ತನೇ ಮನೆ ಖಂಡಿತವಾಗ್ಲೂ ಕೆಲಸ ಕೊಡಲ್ಲ. ಇವೆಲ್ಲ ಧರ್ಮದ ಮನೆಗಳು ಅಂತ ಹೇಳ್ತೀವಿ ನಾವು. ಕೆಲಸ ಮಾಡೋಕ್ಕೆ ಇಷ್ಟನೇ ಆಗಲ್ಲ, ನಾನು ಕೆಲಸಕ್ಕೆ ಹೋಗಲ್ಲ, ಇನ್ನೊಬ್ಬರ ಅಂಡರಲ್ಲಿ ಕೆಲಸ ಮಾಡಲ್ಲ, ಇನ್ನೊಬ್ಬರ ಅಂಡರಲ್ಲಿ ವ್ಯಾಪಾರ ಮಾಡಲ್ಲ, ನಾನು ಸ್ವಂತ ವ್ಯಾಪಾರ ಮಾಡಬೇಕು, ನಾನು ಸ್ವಂತ ಬಿಸ್ನೆಸ್ ಮಾಡಬೇಕು, ನನ್ನ ಕೆಳಗಡೆ ಕೆಲಸಕ್ಕಿರ್ಬೇಕ ಹೊರತು ನಾನು ಇನ್ನೊಬ್ಬರ ಅಂಡರಲ್ಲಿ ಹೋಗಲ್ಲ. ಇವ್ರು ಕೆಲಸಕ್ಕೆ ಹೋದರೆ ಅಲ್ಲಿರಲ್ಲ, ಇಷ್ಟ ಆಗಲ್ಲ. ಕೊಲೀಗ್ಸ್ಗಳ ಜೊತೆ, ಕೆಲಸ ಮಾಡೋರ ಜೊತೆ ಜಗಳಗಳಾಗ್ಬಿಟ್ಟು ಕೆಲಸ ಪದೇ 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 ಬಿಟ್ಟು ಬಂದುಬಿಡ್ತಾರೆ. ಈ ಐದನೇ ಮನೆ, ಒಂಬತ್ತನೇ ಮನೆ, ಎಂಟನೇ ಮನೆ, 12ನೇ ಮನೆ ಉದ್ಯೋಗ ಕೊಡಲ್ಲ, ಜಾಬ್ ಕೊಡಲ್ಲ. ಶಾರ್ಟ್ ಕಟ್ ರೂಟಲ್ಲಿ ನಾವು ಶ್ರೀಮಂತರಾಗ್ಬಿಡ್ಬೇಕು. ಶಾರ್ಟ್ ಕಟ್ ರೂಟಲ್ಲಿ ತಿಂಗಳಿಗೆ ಮನೆಯಲ್ಲೇ ಕುತ್ಕೊಂಡು ಸಾವಿರಾರು ಗಟ್ಟಲೆ ಲಕ್ಷಗಟ್ಟಲೆ ದುಡಿಬೇಕು ಅಂತ ಚಿಂತನೆ ಮಾಡ್ತಾರೆ. ಎಸ್ಪೆಷಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ, ಅದರಲ್ಲೂ ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ, ಎಂಟನೇ ಮನೆ, 12ನೇ ಮನೆ ಬಂದ್ಬಿಡ್ತು ಅಂತಂದರೆ ಶಾರ್ಟ್ ಕಟ್ ರೂಟಲ್ಲಿ ದುಡ್ಡು ಮಾಡಿಬಿಡ್ಬೇಕು. ಯಾವುದು ಇನ್ವೆಸ್ಟ್ಮೆಂಟ್ ಮಾಡ್ದಲೆ ಸಡನ್ನಾಗಿ ದುಡ್ಡು ಮಾಡಿಬಿಡ್ಬೇಕು ಅಂತ plan. But share market, mutual fund, SIP, intraday ದುಡ್ಡು ಹಾಕ್ತಲೇ ದುಡ್ಡು ಹೆಂಗೆ ಬರಲಿಕ್ಕೆ ಸಾಧ್ಯ ಅಲ್ವಾ? ದುಡ್ಡು ಹಾಕಲೇಬೇಕು. ಇಂಥವಕ್ಕೆ ಶಾರ್ಟ್ಕಟ್ ರೂಟಲ್ಲಿ ಹೋಗಿ ದುಡ್ಡು ಹಾಕಿ ಸಡನ್ನಾಗೆ ದುಡ್ಡು ಮಾಡಿಬಿಡೋಣ ಅಂತ. ಇವೆಲ್ಲ ಇನ್ವೆಸ್ಟ್ಮೆಂಟಿನ ಮನೆ. ಮ್ಯೂಚುವಲ್ ಫಂಡಲ್ಲಿ ಹೋದರೆ ಬರುತ್ತೆ, ಇಂಟ್ರಾಡೇಯಲ್ಲಿ ಆಡಿದರೆ ದಿನಕ್ಕೆ ಬಂದ್ಬಿಡುತ್ತೆ, SIPಯಲ್ಲಿ ಹಾಕ್ಬಿಟ್ರೆ ಬಂದ್ಬಿಡುತ್ತೆ. ಇದು ಈ ಇನ್ವೆಸ್ಟ್ಮೆಂಟಿನ ಮನೆಗಳು ಅಂತೀವಿ. ಅಂಥವಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ಸಡನ್ನಾಗೆ ದುಡಿದು ಶ್ರೀಮಂತರಾಗ್ಬಿಡೋಣ ಅಂತ ಆಸೆ ಪಡುವ ಏಕೈಕ ರಾಶಿ ನಕ್ಷತ್ರದವರು. ಎಲ್ಲರೂ ಅಲ್ಲ, 100ಕ್ಕೆ 10ರಿಂದ 20% ಆಫ್ the peoples, especially ಈ ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ ಇದ್ದೇ ಇರ್ತಾರೆ. ಹೇಳ್ತಾ ಇದ್ದೀನಲ್ಲ, ಈ mutual fund, SIP, intraday, share market ಇವೆಲ್ಲ ಇದು ಮಾಡ್ಕೊಳಕ್ಕೆ ಹೋಗಬೇಡಿ. ಇನ್ವೆಸ್ಟ್ಮೆಂಟು ಮಾಡಿ ಸಾಲಗಳು ಮಾಡ್ಕೊಂಡು ಕೈ ಸುಟ್ಕೊಂಡು ಜೀವನಗಳು ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಅರ್ಥ ಆಯ್ತಾ? ನಿಮ್ಮ ಹುಷಾರಲ್ಲಿ ನೀವಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.